ಅಣ್ಣ ಇರ್ರಿ ಹೇಳಿ.
ಕೋಮುಲ್ ಚುನಾವಣೆಯನ್ನ ತುಂಬ ಪ್ರತಿಷ್ಠಿತೆಯಾಗಿ ತಗೊಂಡಿರ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಕೋಮುಲ್ ಚುನಾವಣೆ ಮಾಡ್ತಕ್ಕಂಥ ರೈತರಿಗೆ ಅನ್ಯಾಯ ಮಾಡಿ ಕೆಲವು ಎಮ್ ಎಲ್ ಎಗಳು ಕ್ಯಾಂಡಿಡೇಟ್ ಆಗಿ ಇಡೀ ಕೋಲಾರ ಜಿಲ್ಲೆನ ಕಬಳಿಸಕ್ಕೆ ಹೊರಟಿದ್ದಾರೆ.
ಸ್ವಲ್ಪ ಹಿಂದೆ ಕುಳ್ಳ ಸಾಕಣ. ಅಣ್ಣ ಕೈ ಒಂಚೂರು ಅಣ್ಣ. ಯಾರ ಈ ಕಡೆ ಬಂತ?
ಅದಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರವಾಗಿ ಮುಳಬಾಗಲ್ ತಾಲೂಕಿಂದ ಮೂರು ಕ್ಯಾಂಡಿಡೇಟ್ನ ಆಯ್ಕೆ ಮಾಡಿದ್ದೆ. ಒಂದು ಎರಡು ಜೆಂಟು ಮತ್ತು ಒಂದು ಲೇಡಿ. ಮೂರಕ್ಕೆ ಮೂರು ಕೆಲವೇ ಹೊತ್ತಲ್ಲಿ ಗೆಲ್ತಾರೆ. ಅದನ್ನು ಗೆಲುವು ಕೊಡೋ ಮುಖಾಂತರವಾಗಿ ಇವರಿಗೆ ಒಂದು ಉತ್ತರವನ್ನು ಕೊಡಬೇಕಂತ ಡಿಸೈಡ್ ಆಗಿ ತುಂಬ ತಳಮಟ್ಟದಿಂದ ವರ್ಕ್ ಮಾಡಿ ಎಲ್ಲ ಕ್ಯಾಂಡಿಡೇಟ್ಗಳನ್ನ ಕರೆದೊಯ್ದು ಇವತ್ತು ವೋಟ್ ಮಾಡಕ್ಕೆ ಒಳಗಡೆ ಬಿಟ್ಟಿದ್ದೀನಿ. ಆ ಖಂಡಿತವಾಗ್ಲೂ ಆ ಕೋಲಾರಮ್ಮ ಇಂಥವ್ರಿಗೆ ಬುದ್ಧಿ ಕಲಿಸಿ ಇದು ಯಾರಿಗೆ ದಕ್ಕಬೇಕು ಅವ್ರಿಗೆ ದಕ್ಕಬೇಕಂತ ನಾನು ಕೇಳ್ಕೊಂತೀನಿ. ಆಸ್ ಎ ಶಾಸಕರಾಗಿದ್ದೀವಿ, ಶಾಸಕರಾಗಿ ಮಾಡ್ತಕ್ಕಂಥ ಕೆಲಸ ತುಂಬ ಇದೆ. ಅದನ್ನು ಬಿಟ್ಟು ಅದನ್ನು ಬಿಟ್ಟು ನಾವು ರೈತರ ಒಂದು ಹಕ್ಕನ್ನು ಕಬಳಿಸೋಕೆ ಏನು ಈ ಶಾಸಕರು ಹೊರಟಿದ್ದಾರೆ, ಅದು ಖಂಡಿತವಾಗ್ಲೂ ರೈತರು ಸಿಗ್ಬೇಕನ್ನೋದು ನನ್ನ ವೇದನೆ, ನನ್ನ ಮನಸ್ಸಿನ ಮಾತು. ಅದು ಬಿಟ್ಟು ಇವರೊಂದು ಏನೋ ಕೋಟಿಗಟ್ಟಲೆ ಲೂಟಿ ಹೊಡಿಲಿಕ್ಕೆ ಏನು ಪ್ಲಾನ್ ಮಾಡಿ ಹೊರಟಿದ್ದಾರೆ, ಖಂಡಿತವಾಗ್ಲೂ ಅದು ಆಗೋದಿಲ್ಲ. ಸೊ ಮುಂದಿನ ದಿವಸ ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಏನು ಸಿಗ್ಬೇಕು ಅದು ಸಿಗುತ್ತೆ ಅನ್ನೋದು ನನ್ನ ಭಾವನೆ ಇದೆ.
ಸೊ ವೋಟರ್ಸ್ ಹೈಜಾಕ್ ಮಾಡಿದ್ದಾರೆ ಅಂತ ಆ ರೀತಿ ಒಂದು ಆರೋಪಗಳು ಬರ್ತಾ ಇದೆ ಸರ್.
ಅದು ಹೈಜಾಕ್ ಮಾಡ್ತಕ್ಕಂಥ ವಂಶ ಅದು ಅಲ್ಲ ಕೋಲಾರ ಜಿಲ್ಲೆ, ಸಾರಿ ಮುಳಬಾಗಲ್ ತಾಲೂಕ್ದು. ನನ್ನೆಲ್ಲ ರೆಸಾರ್ಟಲ್ಲಿ ಇಟ್ಕೊಂಡು ನಾನೇ ಖುದ್ದ ಎಲ್ಲರೂ ಬೆಳಗ್ಗೆಯಿಂದ ಎಲ್ಲರೂ ಮೀಟ್ ಮಾಡಿ ಐದೈದು ಜನ ಐದೈದು ಜನ ಐದು ಕಳಿಸ್ತಾ ಇದ್ದೆ. ಏಕೈಕ ವ್ಯಕ್ತಿ ಒಂದು ಕಡೆ ಐವತ್ತೇಳು, ಒಂದು ಕಡೆ ಐವತ್ತಾರು ಕ್ಯಾಂಡಿಡೇಟ್ ಇಟ್ಕೊಂಡಿದ್ದೆ. ಐದೈದು ಅಂದರೆ ಇವಾಗ ಇಷ್ಟೊತ್ತಾಯ್ತು ನನಗೆ, ಇಷ್ಟೊತ್ತಾಯ್ತು. ನಾನೆಲ್ಲೂ ಇಲ್ಲ, ಒಲಿವದಲ್ಲೇ ಇದ್ದೆ ನಾನು, ಬೆಳಗ್ಗಿದ್ದ ಒಲಿವದಲ್ಲಿದ್ದೆ. ಅದಕ್ಕೆ ನಾನು ಮಾಧ್ಯಮದಲ್ಲಿ ನೋಡ್ಬಿಟ್ಟು ನಾನೇ ಖುದ್ದ ಓಡ್ ಬಂದೆ ಕರ್ಕೊಂಡು, ಏನು ಹೇಳಿ ಕುಡ್ಕೊಂಡು ನಾನೇ ಓಡ್ ಬಂದೆ. ಈಗ ಆನಂದ್ ರೆಡ್ಡಿನ ನಮ್ಮ ಸಿ ಎಂ ಸಿ ಎಂ ನಮ್ಮ ಶ್ರೀನಿವಾಸ್ ಅವ್ರ ತಾಯಿ ತೀರ್ಕೊಂಡಿದ್ರು ಹಾರ್ಟ್ ಅಟ್ಯಾಕ್ ಆಗಿ. ಈಗ ಮಣ್ಣು ಮುಗಿಸಿ ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು, ಬಗ್ಗೆ ತಿಳ್ಕೊಳ್ಳಿ. ಇಂಥ ಬೆದರಿಕೆಗಳು, ಇಂಥ ಬೂಟಾಟಿಕೆಗಳು ನನ್ನ ಮುಂದೆ ನಡೆಯಲ್ಲ, ನನ್ನ ಮುಂದೆ ನಡೆಯಲ್ಲ, ನನಗೆ ಕೆಣಕಬಾರ್ದು, ನನ್ನ ಮುಂದೆ ನಡೆಯಲ್ಲ. ಈಗ ಕೇಳ್ಕೊಳ್ಳಿ, ಬಲ್ಲಾದಲ್ಲಿ ಅವ್ರ ತಾಯಿ ರಾತ್ರಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡಿದ್ದಾರೆ. ಒಬ್ಬ ಕ್ಯಾಂಡಿಡೇಟ್ ಬರೋದು ಲೇಟ್ ಆಯಿತು, ನಾನೇ ಹೋಗಿ ಖುದ್ದ ಮಣ್ಣು ಮಾಡಿ ಕರ್ಕೊಂಬಂದೆ, ತಪ್ಪಾ? ಸೊ ಅದನ್ನ ಬಿಟ್ಟು ಹಿಂಗೆಲ್ಲ ಮಾತಾಡೋದು ತಪ್ಪಾಗುತ್ತೆ ಅದಲ್ವಾ? ಯಾಕಂದ್ರೆ ಸೋಲಿನ ಭಯ ಕಾಣ್ತಾ ಇದೆ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾರೆ ಅಷ್ಟೇ.
ಅದೇ ಈಗ ಬಂದು ಆಕ್ರೋಶ ವ್ಯಕ್ತಪಡಿಸಿದ್ರು ಎನ್ ಜೆ ಗೌಡರ ವಿರುದ್ಧ. ಏನು ಸರ್ ರೀಸನ್ ಏನದಕ್ಕೆ?
ಅಲ್ಲ ಸರ್, ಪ್ರತಿ ಸಾರ ಒಂದೇನು ಸರ್ ಅವ್ರದ್ದೇನು ಸರ್ ದಬ್ಬಾಳಿಕೆ? ಮೊನ್ನೆ ಡಿ ಸಿ ಸಿ ಬ್ಯಾಂಕಲ್ಲಿ ಒಳಗಡೆ ಬಿಟ್ಟು ಎಲ್ಲರೂ ಏನಪ್ಪ ಏನಪ್ಪ ಅಂತ ಚೆನ್ನಾಗಿ, ಒಬ್ಬ ಡಿಲಿಗೇಟ್ ಅಲ್ಲ, ಒಬ್ಬ ಏಜೆಂಟ್ ಅಲ್ಲ, ಒಳಗಡೆ ಬಿಡ್ತಾರೆ ಈ ಪೊಲೀಸ್ನವರು. ಇವತ್ತು ಕೂಡ ನಿಮ್ಮ ಮಾತಲ್ಲಿ ನೋಡಿದೆ ನೀವು, ಆಯ್ತಲ್ಲ, ತುಂಬ ಗಲಾಟೆ ಆಗ್ತದೆ. ಏನಕ್ಕೆ ಬರ್ತಾರೆ ಅವರು? ಯಾತಕ್ಕೆ ಬರ್ತಾರೆ ಅವರು? ಪ್ರಜಾಪ್ರಭುತ್ವದ ಶಾಸಕರಾಗಿದ್ದೀರಿ, ಶಾಸಕರಾಗಿರಿ, ಏನು ನಿಮ್ದೇನು ದಬ್ಬಾಳಿಕೆ, ರೌಡಿಸಮ್ ನಿಮ್ಮದು? ಹಂಗೆಲ್ಲ ಮಾಡಬಾರ್ದು. ಹಂಗೆಲ್ಲ ಅಧಿಕಾರ ಇದೆ ಅಂತ ಅಂದ್ಬಿಟ್ಟು ಈ ಮಟ್ಟಕ್ಕೆ ದುರುಪಯೋಗ ಪಡಿಸ್ಕೊಳ್ಳೋದು ತಪ್ಪು. ಇದು ಪ್ರಜಾಪ್ರಭುತ್ವ ಕಗ್ಗೋಲ ಇದು, ಅದಲ್ವಾ? ಒಬ್ಬ ನಾನು ಶಾಸಕನಾಗಿದ್ದೆ, ನಾನು ಹೋದ್ನ ಒಳಗಡೆ, ಇಲ್ಲಿ ಪೊಲೀಸ್ ಹಾಕ್ಬಿಡ್ತಾರೆ. ಏ ಪೊಲೀಸ್ ಏನು ಏಜೆಂಟ್ ಆಗಿದ್ದಾರೆ, ಕಾಂಗ್ರೆಸ್ ಏಜೆಂಟ್ ಆಗಿದ್ದಾರೆ ಇವರು. ಪ್ರಜಾಪ್ರಭುತ್ವನ ಸಮಾಜನ ಕಾಪಾಡ್ತಕ್ಕಂಥ ನೈತಿಕ ಹಕ್ಕು ಅವ್ರಿಗಿದೆ, ಅದಲ್ವಾ? ಹೊಣೆಗಾರಿಕೆ ಅವ್ರಿಗಿದೆ. ಅದನ್ನೆಲ್ಲ ಮಾಡಕ್ ಹೋಗ್ಬಾರ್ದು. ಅಲ್ಲಿ ಒಬ್ಬ ಶಾಸಕನಾಗಿ ಹೇಳ್ತೀನಿ, ಅದು ಮಾಡೋದು ತಪ್ಪು. ಅವರೇನೋ ಒಂದು ಮರ್ಯಾದೆ ಕೊಡ್ತಾರೆ, ಆ ಮನೆ ದೊಡ್ಡ ಮನುಷ್ಯ ಮರ್ಯಾದೆ ಬೇಡವಾ? ಹೋಗ್ಬೇಕೋ ಬೇಡ ಅಂತ ಗೊತ್ತಾಗೋದು ಬೇಡವಾ? ಏನು ಕಾಂಗ್ರೆಸ್ ಇದೆ, ಸಿದ್ದರಾಮಯ್ಯನಾಗ ಸಸೂನ್ ಆಗ್ತೀನಿ ಅಂದ್ಬಿಟ್ಟು ಈ ಮಟ್ಟಕ್ಕ ಎಲ್ಲ ತಪ್ಪು ಅಂತ ನನ್ನ ವಾದ ಅಷ್ಟೇ. ಹೌದು ಸರ್, ಸರ್, ನಾನು ಒಂದು ತಿಂಗಳಾಗಿದೆ ನಾನು ನಿದ್ದೆ ಮಾಡಿ. ಯಾಕಂದ್ರೆ ರೈತರ ವಿಚಾರದಲ್ಲಿ ರೈತರಿಗೆ ಹೋಗ್ಬೇಕಂತ ಹಕ್ಕನ್ನ ಕಬಳಿಸ್ಲಿಕ್ಕೆ ಯಾವತ್ತ ಶಾಸಕರು ಹೊರಟಿದ್ದಾರೆ. ಇದಕ್ಕೆ ಉತ್ತರ ಕೊಡ್ಬೇಕನ್ನೋದೇ ಮೂರು ಕ್ಯಾಂಡಿಡೇಟ್ ತಗೊಂಡಿದ್ದು ನಾನು. ಎಷ್ಟು? ಮೂರು ಕ್ಯಾಂಡಿಡೇಟ್ ಹಾಕಿದ್ದೀನಿ ನಾನು. ಮೂರಕ್ಕೆ ಮೂರೇ ಗೆಲ್ಬೇಕಂತ ಇಪ್ಪತ್ತೈದು ದಿವಸದಿಂದ ಪ್ಲಾನ್ ಮಾಡಿ ವರ್ಕ್ ಮಾಡಿದ್ದೀನಿ. ಖಂಡಿತವಾಗ್ಲೂ ರೈತರಿಗೆ ದಿಕ್ಕುತ್ತೆ, ರೈತರಿಗೆ ಸಿಕ್ಕುತ್ತೆ, ರೈತರಿಗೆ ಸಿಗಬೇಕು. ಅದ್ರ ಹಕ್ಕು ರೈತರಿಗೆ ಸಿಗ್ಬೇಕಂತ ನನ್ನ ವಾದ ಅಷ್ಟೇ.
ಸರ್, ಮುಳಬಾಗಲಲ್ಲಿ ಯಾರು ವರ್ಸಸ್ ಯಾರು ಎಲೆಕ್ಷನ್ ನಡೆದಿದೆ ಅಂತ ನಿಮ್ಮ ಪ್ರಕಾರ?
ಅ- ಈಗ ಕೆಲವೇ ಹೊತ್ತಲ್ಲಿ ಡೆಲಿವರಿ ಆಗೋ ಟೈಮಲ್ಲಿ ಈಗ ಮಗು ಕೇಳ್ತಿಲ್ಲ ಗುರು.
ಇಲ್ಲ, ಅಲ್ಲ ಸರ್, ಈಗ ಕ್ಯಾಂಡಿಡೇಟ್ಸ್ ಅನೌನ್ಸ್ ಮಾಡಿದ್ದೇ ಬೇರೆ, ಈಗ ಕ್ಯಾಂಡಿಡೇಟ್ಸಲ್ಲಿ ನಡೀತಾ ಇರೋದು ಬೇರೆ ಅಂತ ಮಾತುಗಳು.
ಹಾಂ ಹ್ಞೂ ಇಲ್ಲ, ಖಂಡಿತವಾಗ್ಲೂ ತ್ರಿಕೋಣ ಸ್ಪರ್ಧೆಯಲ್ಲಿ ಕಾಡೇಪಲ್ ನಾಗರಾಜ್ ಅವರು ಫೈಟ್ ಮಾಡ್ತಾರೆ, ಹೌದಲ್ಲ? ಒನ್ ಟು ಒನ್ ಫೈಟಲ್ಲಿ ನಮ್ಮ ಶ್ಯಾಮೇಗೌಡರು ಗೆಲ್ತಾರೆ. ಆ, ಲಕ್ಷ್ಮೀಪ್ರಿಯ ಅವರು ಲೇಡೀಸ್ ವಿಚಾರದಲ್ಲಿ ಆಲ್ರೆಡಿ ಗೆಲ್ತಾರೆ. ಅಷ್ಟು ಆಶೀರ್ವಾದ ಕೊಟ್ಟವರೇ ಗೆಲ್ತಾರೆ.
ತ್ರಿಕೋಣ ಸ್ಪರ್ಧೆ ನಡೆದಿದೆಯಾ ಸರ್?
ನನಗೆ ಗೊತ್ತಿಲ್ಲ ಸರ್, ಮೂವತ್ತೈದು ಡೆಲಿಗೇಟ್ಗಳು ಹೆಣ್ಮಕ್ಳು ಬಂದು ಬೆಳಗ್ಗೆ ಬಂದು ನನ್ನ ಮನೆಗೆ ಬಂದು ತಿಂಡಿ ಮಾಡ್ಕೊಂಡ್ ಬಂದವ್ರೆ. ಆ ಹೆಣ್ಮಕ್ಳು, ಆ ತಾಯಂದಿರು ನನ್ನ ಕೈ ಬಿಡಲ್ಲ ಅಂತ ಗ್ಯಾರಂಟಿ ನನಗಿದೆ.
ಇಲ್ಲ, ತ್ರಿಕೋಣ ಸ್ಪರ್ಧೆ ನಡೆದಿಲ್ಲ ಅಂತ ಮಾತುಗಳು.
ಇಲ್ಲ ಇಲ್ಲ, ತ್ರಿಕೋಣ ಸ್ಪರ್ಧೆ ನಡೆದಿದೆ, ಖಂಡಿತವಾಗಿ ನಡೆದಿದೆ, ಖಂಡಿತವಾಗಿ ನಡೆದಿದೆ. ಕೆಲವು ಹೊತ್ತಲ್ಲಿ ನೋಡ್ತೀನಿ, ಕಾದ್ ನೋಡೋಣ. ಬಟ್ ಪ್ರಜಾಪ್ರಭುತ್ವ ಅಲ್ಲ, ದೇವ್ರಿಗೆ ಯಾರು ಹಕ್ಕು ಹಕ್ಕು ಕೊಟ್ಟಿದ್ರೆ, ಯಾರಿಗೆ ಹಣ ಬರ ಕೊಟ್ಟಿದ್ರೆ ಅವರೇ ಆಗ್ತಾರೆ. ನಾವು ಎಷ್ಟು ಏನು ಮಾಡ್ರೆ ಆಗಲ್ಲ, ಹಣೆ ಬರ್ದು ಯಾರಿಗೆ ಬರ್ತದೆ ಅವರೇ ಆಗ್ತಾರೆ.